ಪವಿತ್ರ ವಾರ, ಮಂಗಳವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಸ್ವಾಗತ. ಯೋಹಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಮನಸ್ಸಿನಲ್ಲಿ ಬಹಳವಾಗಿ ನೊಂದುಕೊಂಡರು. ಅವರು, ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನಿಮ್ಮಲ್ಲೊಬ್ಬನು ದ್ರೋಹ ಬಗೆದು ನನ್ನನ್ನು ಹಿಡಿದೊಪ್ಪಿಸುವನು ಎಂದು ಸ್ಪಷ್ಟವಾಗಿ ಹೇಳಿದರು. ಯೇಸು ಯಾರನ್ನು ಕುರಿತು ಹಾಗೆಂದರೆಂದು ತಿಳಿಯದೆ ಶಿಷ್ಯರು ಒಬ್ಬರನ್ನೊಬ್ಬರು ಸಂಶಯದಿಂದ ನೋಡುವವರಾದರು. ಯೇಸುವಿನ ಪಕ್ಕದಲ್ಲೇ ಹೊರಗೆ ಕುಳಿತಿದ್ದ ಅವರ ಆಪ್ತ ಶಿಷ್ಯನಿಗೆ ಸಿಮೋನ ಪೇತ್ರನು, ಯಾರನ್ನು ಕುರಿತು ಹಾಗೆ ಹೇಳುತ್ತಿದ್ದಾರೆಂದು ಕೇಳು ಎಂದು ಸನ್ನೆ ಮಾಡಿದನು. ಆಗ ಆ ಶಿಷ್ಯನು ಯೇಸುವಿನ ಮಗ್ಗಲಿಗೆ ಸರಿದು, ಅಂಥವನು ಯಾರು ಪ್ರಭು ಎಂದು ಕೇಳಿದನು. ಯೇಸು, ನಾನು ರೊಟ್ಟಿಯ ತುಂಡನ್ನು ಬಟ್ಟಲಿನಲ್ಲಿ ಅದ್ದಿ ಅದನ್ನು ಯಾರಿಗೆ ಕೊಡುತ್ತೇನೋ ಅವನೇ ಎಂದು ಹೇಳಿ ರೊಟ್ಟಿಯ ತುಂಡನ್ನು ಅದ್ದಿ ಸಿಮೋನನ ಮಗ ಇಸ್ಕರಿಯೋತಿನ ಯೂದನಿಗೆ ಕೊಟ್ಟರು. ಯೂದನು ಅದನ್ನು ತೆಗೆದುಕೊಂಡಿದ್ದೇ ತಡ, ಸೈತಾನನು ಅವನನ್ನು ಹೊಕ್ಕನು. ಆಗ ಯೇಸು, ನೀನು ಮಾಡಬೇಕೆಂದಿರುವುದನ್ನು ಬೇಗನೆ ಮಾಡಿ ಮುಗಿಸು ಎಂದರು. ಊಟಕ್ಕೆ ಕುಳಿತಿದ್ದ ಶಿಷ್ಯರಿಗೆ ಯೇಸು ಹಾಗೇಕೆ ಹೇಳಿದರೆಂದು ಅರ್ಥವಾಗಲಿಲ್ಲ. ಯೂದನ ವಶದಲ್ಲಿ ಹಣದ ಚೀಲವಿದ್ದುದರಿಂದ ಹಬ್ಬಕ್ಕೆ ನಮಗೆ ಬೇಕಾದುದನ್ನು ಕೊಂಡು ಬಾ ಎಂದೋ ಬಡವರಿಗೆ ಏನಾದರೂ ಕೊಡು ಎಂದೋ ಯೇಸು ಹೇಳಿರಬೇಕೆಂದು ಕೆಲವು ಶಿಷ್ಯರು ಭಾವಿಸಿದರು. ಆ ರೊಟ್ಟಿಯ ತುಂಡನ್ನು ತೆಗೆದುಕೊಂಡ ಕೂಡಲೇ ಯೂದನು ಎದ್ದು ಹೊರಟು ಹೋದನು. ಆಗ ರಾತ್ರಿಯಾಗಿತ್ತು. ಯೂದನು ಹೊರಟು ಹೋದ ಮೇಲೆ ಯೇಸು ಸ್ವಾಮಿ ಹೀಗೆಂದರು, ಈಗ ನರಪುತ್ರನ ಮಹಿಮೆ ಪ್ರಕಟವಾಗುವುದು, ಆತನಲ್ಲಿ ದೇವರ ಮಹಿಮೆಯು ಪ್ರಕಟವಾಗುವುದು. ದೇವರ ಮಹಿಮೆ ಆತನಲ್ಲಿ ಪ್ರಕಟವಾದರೆ ದೇವರೇ ನರಪುತ್ರನ ಮಹಿಮೆಯನ್ನು ತಮ್ಮಲ್ಲಿ ಪ್ರಕಟಪಡಿಸುವರು. ಪ್ರಿಯ ಮಕ್ಕಳೇ, ಇನ್ನು ತುಸು ಕಾಲ ಮಾತ್ರ ನಾನು ನಿಮ್ಮೊಡನೆ ಇರುತ್ತೇನೆ. ಆಮೇಲೆ ನೀವು ನನ್ನನ್ನು ಹುಡುಕುವಿರಿ, ಆದರೆ ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದು ನಾನು ಯೆಹೂದ್ಯರಿಗೆ ಹೇಳಿದಂತೆಯೇ ನಿಮಗೂ ಹೇಳುತ್ತೇನೆ ಎಂದರು. ಆಗ ಸಿಮೋನ ಪೇತ್ರನು, ಪ್ರಭುವೇ, ನೀವು ಹೋಗುವುದಾದರೂ ಎಲ್ಲಿಗೆ ಎಂದು ಕೇಳಿದನು. ನಾನು ಹೋಗುವಲ್ಲಿಗೆ ನೀನು ಈಗ ಬರಲಾರೆ, ಅನಂತರ ಬರುವೆ ಎಂದು ಯೇಸು ಉತ್ತರ ಕೊಡಲು ಪೇತ್ರನು, ಈಗಲೇ ನಿಮ್ಮ ಹಿಂದೆ ಬರಲು ಏಕಾಗದು, ಪ್ರಭು, ನಿಮಗಾಗಿ ಪ್ರಾಣವನ್ನು ಕೊಡಲು ಸಿದ್ಧನಿದ್ದೇನೆ ಎಂದನು. ಆಗ ಯೇಸು, ನನಗಾಗಿ ಪ್ರಾಣವನ್ನು ಕೊಡಲು ಸಿದ್ಧನಿರುವೆಯಾ? ನಾನು ನಿನಗೆ ನಿಜವಾಗಿ ಹೇಳುತ್ತೇನೆ ಕೇಳು, ನೀನು ನನ್ನನ್ನು ಅರಿಯನೆಂದು ಮೂರು ಬಾರಿ ತಿರಸ್ಕರಿಸುವ ತನಕ ನಾಳೆ ಮುಂಜಾನೆ ಕೋಳಿ ಕೂಗುವುದಿಲ್ಲ ಎಂದು ನುಡಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ನಿಮಗಾಗಿ ಪ್ರಾಣ ನೀಡಲು ಸಿದ್ಧನಿದ್ದೇನೆ ಎನ್ನುವಂತಹ ಶಿಷ್ಯ ಒಂದು ಕಡೆ, ಗುರುವಿನ ಪ್ರಾಣವನ್ನೇ ತೆಗೆಯಲು ಮುಂದಾಗುತ್ತಿರುವಂತಹ ಶಿಷ್ಯ ಇನ್ನೊಂದು ಕಡೆ, ಒರಗಿಕೊಂಡು ಕುಳಿತಿರುವಂತಹ ಶಿಷ್ಯ ಒಂದು ಕಡೆ, ಯೇಸುವಿನಿಂದ ದೂರಾಗಲು ಬಯಸುತ್ತಿರುವಂತಹ ಶಿಷ್ಯ ಇನ್ನೊಂದು ಕಡೆ. ಎಲ್ಲವನ್ನು ಅರಿತಿರುವ ಯೇಸು ಒಂದು ಕಡೆಯಾದರೆ, ಎಲ್ಲ ಗೊಂದಲಮಯವಾಗಿರುವಂತಹ ಆ ಪರಿಸ್ಥಿತಿಯಲ್ಲಿ ಶಿಷ್ಯರು.
ನಾವೇನು ಮಾಡಲು ಸಿದ್ಧನಿದ್ದೇವೆ ಎನ್ನುವುದಕ್ಕಿಂತ ಈಗ ಪ್ರಭು ಹೇಳಿದ ಮಾತುಗಳನ್ನ ಅರ್ಥೈಸಿಕೊಳ್ಳುವಲ್ಲಿ ಅವರ ಪ್ರಯತ್ನ. ನಿಮಗಾಗಿ ಪ್ರಾಣ ನೀಡಬಲ್ಲೆ ಎಂದು ಪೇತ್ರ ಹೇಳುತ್ತಿದ್ದಾನೆ ಮಾತ್ರ, ಆದರೆ ಯೇಸುವಿಗೆ ಗೊತ್ತಿದೆ, ನಾನು ನಿಜವಾಗಿಯೂ ನಿಮಗಾಗಿ ಪ್ರಾಣವನ್ನು ನೀಡಲು ಮುಂದಾಗುತ್ತಿದ್ದೇನೆ, ನಿಮಗಾಗಿ ಪ್ರಾಣ ನೀಡಲು ಮುಂದಾಗುತ್ತೇವೆ, ನಿಮಗಾಗಿ ಪ್ರಾಣ ನೀಡಲು ಸಿದ್ಧ ಎಂದಂತಹ ಶಿಷ್ಯರು ನಂತರ ಚಲ್ಲಾಪಿಲ್ಲಿಯಾಗಿದ್ದರು. ನಿಮಗಾಗಿ ಪ್ರಾಣ ನೀಡುತ್ತೇನೆ ಎಂದು ಹೇಳಿದಂತಹ ಯೇಸು ಅದನ್ನ ಚಾಚು ತಪ್ಪದೆ ಮಾಡಿ ತೋರಿಸುವುದನ್ನ ಇಂದಿನ ಶುಭ ಸಂದೇಶದಲ್ಲಿ ಕಾಣುತ್ತೇವೆ. ದೈವ ಚಿತ್ತ ಅಗಾಧವಾದುದು, ರಹಸ್ಯಮಯವಾದುದು. ಆ ಚಿತ್ತದಿಂದ ತಪ್ಪಿಸಿಕೊಳ್ಳುವಂಥದ್ದು, ಆ ಚಿತ್ತವನ್ನು ನೆರವೇರಿಸದೇ ಇರುವಂಥದ್ದು ಸುಲಭದ ಮಾತಲ್ಲ. ದೇವರು ವಾಗ್ದಾನ ಪಡಿಸಿದ್ದನ್ನ ನೆರವೇರಿಯೇ ತೀರಿಸುತ್ತಾರೆ. ಆದ್ದರಿಂದಲೇ ದೇವರು ಹೇಳುತ್ತಾರೆ, ನಿನ್ನ ಯೋಚನೆಗಳು ನನ್ನ ಯೋಚನೆಗಳಲ್ಲ, ನಿನ್ನ ಯೋಜನೆಗಳು ನನ್ನ ಯೋಜನೆಗಳಲ್ಲ, ನೀನು ಯೋಚಿಸುವಂತೆ ನಾನು ಯೋಚಿಸುವುದಿಲ್ಲ. ದೇವರ ಮಾತುಗಳಿವು. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಚಿತ್ತವನ್ನು ನೆರವೇರಿಸಲು ಪ್ರಭು ಯೇಸು ಕ್ರಿಸ್ತರು ಸಿದ್ಧರಿರುವಾಗ ತನ್ನದೇ ಚಿತ್ತವನ್ನ ಮಾಡಲು ಮುಂದಾಗುತ್ತಿರುವ ಯೂದನಂತಲ್ಲವೇ ನಮ್ಮ ಜೀವನ. ನಾನು ನನ್ನದು, ನನ್ನ ಯೋಜನೆಗಳು ನನ್ನ ಯೋಚನೆಗಳು, ನಾನು ಯೋಚಿಸಿದ್ದೇ ಸರಿ, ನಾನು ಮಾಡುವುದೇ ಸರಿ ಎಂಬಂತಹ ಆ ಮೊಂಡು ಭಾವನೆ ನಮ್ಮಲ್ಲೂ ಇಲ್ಲವೇ? ಎಷ್ಟೋ ಬಾರಿ ನಮ್ಮ ಜೊತೆಗಿದ್ದವರ ಬೆನ್ನನ್ನೇ ನಾವು ಇರಿಯುವುದಿಲ್ಲವೇ? ನಮ್ಮನ್ನು ವಿಶ್ವಾಸಿಸಿದವರ ಮನಸ್ಸನ್ನು ನಾವು ನೋಯಿಸುವುದಿಲ್ಲವೇ? ನಮ್ಮನ್ನು ಪ್ರೀತಿಸುವ ಹೃದಯಗಳನ್ನು ಅನೇಕ ಬಾರಿ ನಾವು ಬಗೆಯುವುದಿಲ್ಲವೇ? ಪವಿತ್ರ ವಾರದಲ್ಲಿ ನಾವಿದ್ದೇವೆ. ಯಾರಿಗೆಲ್ಲ ನಾವು ನೋವನ್ನು ಉಂಟು ಮಾಡಿದ್ದೇವೆ, ಬೆನ್ನನ್ನ ಇರಿದಿದ್ದೇವೆ, ಹೃದಯವನ್ನ ಸೀಳಿದ್ದೇವೆ, ಅವರಿಗಾಗಿ ಪ್ರಾರ್ಥಿಸೋಣ, ಅವರನ್ನ ಕ್ಷಮಿಸೋಣ, ಸಾಧ್ಯವಾದರೆ ಅವರಲ್ಲಿ ಕ್ಷಮೆ ಯಾಚಿಸೋಣ, ಇಲ್ಲ ಕನಿಷ್ಠ ಪಕ್ಷ ಪ್ರಭು ಯೇಸು ಕ್ರಿಸ್ತರಲ್ಲಿ ಪ್ರಾರ್ಥಿಸೋಣ. ನಮ್ಮ ಮತ್ತು ದೇವರ ನಡುವಿನ ಸಂಬಂಧವನ್ನು ಬೆಸೆದಂತಹ ಪ್ರಭು ಯೇಸು ಕ್ರಿಸ್ತರು ನಮ್ಮೆಲ್ಲರ ಸಂಬಂಧಗಳನ್ನ ಬೆಸೆಯಲಿ, ನಮ್ಮ ಪ್ರಾಣಗಳಿಗೊಂದು ಚೈತನ್ಯವನ್ನು ನೀಡಲಿ, ನಮ್ಮ ಅಂತರಂಗದಲ್ಲಿ ಅವರ ಪ್ರೀತಿಯನ್ನು ತುಂಬಲಿ ಅಂತ ಪ್ರಾರ್ಥಿಸೋಣ. ಈ ಪವಿತ್ರ ವಾರ ನಮಗೆ ಪವಿತ್ರವಾಗಿರಲಿ, ನಮ್ಮಲ್ಲಿ ಪಾವಿತ್ರತೆಯನ್ನು ತರಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.
जुबलेवाच्या ह्या बागी वर्सा बाळूक जेजूचें पुनशेत बिकर्नकट्टे मंगळूर मांडून हाडटा सोम्या संगी चाळीस वरां. भाग्यवंत हप्त्यांत चाळीस वरांचें निरंतर सक्रामेंताचें आराधन आनी कुमसराचो सक्रामेंत. एप्रिलाच्या पंदरा तारखेर मंगळारा दीस सकाळींच्या स वरार मिसाच्या बलिदाना सोवें हें आराधन सुरू जाता.
बुधवारा दीस सांजेच्या णव वरार बेसांवा सांगाता हें आराधन सोंपता. त्या उपरांत दिनवसनेचें बलिदान आमचे मंगळूर दियसीचे निवृत्त गवळीबाब अदीक मनादीक दोतोर लुवीस पॉल सोस भेटयतले. मंगळारा दीस रातीच्या णव वरार नायट विजील जागरणीची रात मनदीक बाब एब्राहिम डिसोजा एस व्ही डी, मनदीक बाब अल्बर्ट डिसोजा अत्तूर, मनदीक बाब रिचर्ड क्वाड्रोस कपुचीन आनी मनदीक बाब रोमन पिंटो शिवमोग्गा चलोवन व्हरतले. येया चाळीस दिसांचो हो करेज्मो चाळीस वरांच्या आराधना सांगाता संपूर्ण एक हाडया.